ಬಟ್ ಸಿದ್ದರಾಮಯ್ಯ ಅವ್ರು ಏನು ತಪ್ಪು ಮಾಡಲ್ಲ ನಮಗೆಲ್ಲ ಗೊತ್ತಿದೆ.
ಟೀಕೆ ಮಾಡ್ತಾ ಇದ್ದಾರೆ, ಎಕ್ಸ್ಪೆಕ್ಟೆಡ್ ಅಲ್ಲ, ಎಕ್ಸ್ಪೆಕ್ಟೆಡ್ ಅಂತ ಬಿಜೆಪಿ ಅವರು ಟೀಕೆ ಮಾಡ್ತಾರೆ.
ನಮಗೆ ಇಲ್ಲಿ ನಾವು ಎಕ್ಸ್ಪೆಕ್ಟೆಡ್, ಯಾಕಂದರೆ ಸಿದ್ದರಾಮಯ್ಯ ಏನು ತಪ್ಪು ಮಾಡಿಲ್ಲಲ್ಲ, ಅದಕ್ಕೆ ಎಕ್ಸ್ಪೆಕ್ಟೆಡ್.
ಇಲ್ಲ ಸರ್, ಬಟ್
ಈಗ ಅವ್ರು ED, IT, CBI ಎಲ್ಲವನ್ನು ಕೂಡ ಬಿಡಲಿ, ಆದರೆ ನಾವು ಅದು ಎಲ್ಲವನ್ನು ಕೂಡ ಎದುರಿಸೋಕೆ ನಾವು ತಯಾರಾಗಿದ್ದೀವಿ. ಆದರೆ ನಮ್ಮ CM ಅವ್ರು ಏನು ತಪ್ಪು ಮಾಡಲಿಲ್ಲ ಅಂತ ನಮಗೆ ಸ್ಪಷ್ಟ, ನಮ್ಗೆ ಅವ್ರ ಮೇಲೆ ನಂಬಿಕೆ, ವಿಶ್ವಾಸ, ಭರವಸೆ ಎಲ್ಲ ಇದೆ. ಜನರು ಕೂಡ ಅದನ್ನೇ ನಂಬಿದ್ದಾರೆ. ಅದರಿಂದ ಇವ್ರು ಏನೇ ಪ್ರಯತ್ನ ಮಾಡಿದ್ರು ಕೂಡ ಏನೂ ಆಗೋದಿಲ್ಲ.
ಸರ್, ಅಲ್ಲ ಸರ್, ED ಅವರು
ಅವ್ರಿಗೆ ಅಷ್ಟು ನಂಬಿಕೆ ಇದ್ರೆ CBI ಕೊಡ್ಲಿ ಅನ್ನುವಂಥದ್ದು ಅವ್ರ ಪ್ರಶ್ನೆ
CBIಗೆ ಕೊಟ್ಟು ಏನು CBI ಇವ್ರು ಯಾವ ಕೇಸ್ CBI ಕೊಟ್ಟಿದ್ದಾರೆ BJPಯವರು ಅವ್ರ ಅಧಿಕಾರದಲ್ಲಿದ್ದಾಗ? ನಾವಾದರೂ ಅನೇಕ ಕೇಸ್ CBI ಕೊಟ್ಟಿದ್ದೀವಿ, ಇವ್ರು ಒಂದು ಕೇಸ್ CBI ಕೊಟ್ಟರ? ಇವರು ಸುಮ್ಮನೆ ಇವ್ರಿಗೆ ಒಂದು ಮಾನದಂಡ, ಇನ್ನೊಬ್ರಿಗೆ ಇನ್ನೊಂದು ಮಾನದಂಡ ಅಲ್ವಾ? ಹಾಂ, ಈಗ ಅದಕ್ಕೋಸ್ಕರ ಇನ್ನೂ ಹೇಳೋದಕ್ಕೆ ತುಂಬ ಇದೆ, ಆದರೆ ಅದು ಹೇಳೋಕ್ಕೆ ಹೋಗೋಲ್ಲ ಈಗ. ಬಟ್ ನಮ್ಮ CM ಅವ್ರನ್ನ ಹೇಗಾದರೂ ಮಾಡಿ ಅವ್ರಿಗೆ ಅವ್ರ ಕೆಟ್ಟ ಹೆಸರು ತರಬೇಕು, ಹೇಗಾದರೂ ಮಾಡಿ ಅವರ ಹೆಸರು ಹಾಳು ಮಾಡಬೇಕು ಅಂತ ಇವ್ರದ್ದು ಮಾಡ್ತಾ ಇರುವಂಥ ಕೇಂದ್ರ ಸರ್ಕಾರ, ಕೇಂದ್ರ BJP ಮಾಡ್ತಾ ಇರುವಂಥ ಸಂಚು. ED, IT, CBI ಯಾರಾದರೂ ಒಬ್ಬ ಭಾರತೀಯ ಜನತಾ ಪಕ್ಷದ ರಾಷ್ಟ್ರ ಮಟ್ಟದ, ರಾಜ್ಯ ಮಟ್ಟದ, ಜಿಲ್ಲಾ ಮಟ್ಟದ, ತಾಲೂಕು ಯಾರಾದರೂ ಒಬ್ಬರ ಮೇಲಾದರೂ ಕ್ರಮ ತೊಗೊಂಡಿದ್ದಾರಾ? ಅವ್ರಿಗೇನು ಅವ್ರ ಕಣ್ಮುಂದೆ ಒಬ್ಬರು ಕಾಣಿಸೋದಿಲ್ವಾ? ಅವ್ರು ಯಾರೂ ಭ್ರಷ್ಟರಲ್ಲ ಅಂತನಾ ಸರ್ಟಿಫಿಕೇಟ್ ಕೊಟ್ಬಿಟ್ಟಿದ್ದಾರೆ ಈಗ? ಅಂದರೆ ಇದೇನು ತೋರಿಸುತ್ತೆ? ಅವರೆಲ್ಲರೂ ಕೂಡ BJPಯ ಒಂದು ಡಿಪಾರ್ಟ್ಮೆಂಟ್, ಅದು ಕೇಂದ್ರ ಸರ್ಕಾರದಲ್ಲ, BJP department. ನೋಡ್ರಿ, ಇವೆಲ್ಲ ಸುಮ್ಮನೆ ಜನಾರ್ದನ್ ರೆಡ್ಡಿ ಏನೋ ಹೇಳ್ತಾರೆ, ಅವರ ಒಳ ಜಗಳಕ್ಕೆ ನಮ್ಮನ್ನೇ ಕೇಳ್ಕೊಳ್ತೀರಾ. ಅವರು ಈಗ BJPಯಲ್ಲಿ ಒಡೆದ ಮನೆಯಾಗಿ ಒಬ್ಬರ ಮೇಲೆ ಒಬ್ಬರು ಕೆಸರು ಚಾಟ ಮತ್ತು ಬೇರೆ ಬೇರೆ ಥರ ನಡೀತಾ ಉಂಟು, ಆಯಿತಾ? ಅದಕ್ಕೆ ನಮ್ಗೆ ಯಾಕೆ ಹೇಳಿದ್ದಾರೆ? ಶ್ರೀರಾಮುಲನೇ ಹೇಳಿದ್ದಾರೆ, ನನಗೆ ಯಾರು ಕೂಡ ಸಂಪರ್ಕ ಮಾಡಿಲ್ಲ ಅಂತ. ಜನಾರ್ದನ್ ರೆಡ್ಡಿ ನಿನ್ನೆ ಮೊನ್ನೆ BJPಗೆ ಹೋಗಿದ್ದಾರೆ. ಈಗ BJP ಅವ್ರು ಯಾಕಾದರೂ ಇವ್ರನ್ನ ಸೇರಿಸ್ಕೊಂಡ್ರು ಅಂತ ಅನಿಸ್ತಾ ಇರ್ಬೋದು ಈಗ ಅವ್ರಿಗೆ, ಇವ್ನು ಯಾಕಪ್ಪ ನಮ್ಮ ಮನೆಗೆ ಬಂದ ಅಂತ. ಅದು ಯಾರು ಅವರು ಅವರು ಅವ್ರ ಮಾತಿಗೆ ನಾವ್ಯಾಕೆ ಉತ್ತರ ಕೊಡಬೇಕು?
ಸರ್, ರಾಜಣ್ಣವ್ರು ಹೇಳಿದ್ದಾರೆ
ಸರ್.
ಜನಾರ್ದನ್ ರೆಡ್ಡಿ ಮಾತಿಗೆ ನಾವ್ಯಾಕೆ ಉತ್ತರ ಕೊಡಬೇಕು?
ಸರ್, ರಾಜಣ್ಣವ್ರು ಹೇಳಿದ್ದಾರೆ ಸರ್,
ರಾಜಣ್ಣವ್ರು ಅವರು ಅದೇ ಕಮ್ಯುನಿಟಿ, ಅವ್ರು ಹೇಳ್ತಾರೆ
ಅಲ್ಲ, ಈಗ ಅವರು
ಸ್ವಾಗತ ಬರಲಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ ಅವರು.
ಬರಲಿ, ನಮಗೇನು ಕಾಂಗ್ರೆಸ್ ಪಕ್ಷಕ್ಕೆ ಬರೋರು ಒಳ್ಳೆಯವರು ಬಂದರೆ ನಾವು ಸೇರಿಸ್ಕೊಳ್ತೀವಿ, ಅದು ಹೈಕಮಾಂಡ್ ತೀರ್ಮಾನ ಮಾಡ್ತಾರೆ.
ಸತೀಶ್ ಜಾರಕಿಹೊಳಿ
ಇವೆಲ್ಲ ರೇಸು ಅದೆಲ್ಲ ಏನಿಲ್ಲ, ಇವೆಲ್ಲ ಪಕ್ಷದ ವರಿಷ್ಠರು ತೀರ್ಮಾನ ಮಾಡ್ತಾರೆ. ಸರಿಯಾದ ಸಮಯಕ್ಕೆ ಸರಿಯಾದ ತೀರ್ಮಾನ ಆಗ್ತದೆ. ಇದರಲ್ಲಿ ಪ್ರಜಾಪ್ರಭುತ್ವ ಇದೆ, ಪ್ರಯತ್ನ ಮಾಡೋದ್ರಲ್ಲಿ ಏನೂ ತಪ್ಪಿಲ್ಲ. ಅಂತಿಮ ತೀರ್ಮಾನ ಹೈಕಮಾಂಡ್.
ಅಂದ್ರೆ ಬಂದ್ರೆ ಸ್ವಾಗತನ ಸರ್?
ಯಾರು ರಾಮನ ಬಗ್ಗೆ ನಾನ್ಯಾಕೆ ಮಾತಾಡಲಿ?
ರಾಮುಲು ಬಂದ್ರೆ ಸ್ವಾಗತ.
ಅವ್ರು ಬರ್ತಾ ಇದ್ದಾರೆ ಅಂತ ಇಲ್ವೋ ನನಗೆ ಗೊತ್ತಿಲ್ಲ. ಸುಮ್ಮನೆ ನೀವೇ ಪ್ರಶ್ನೆ ಕೇಳ್ತೀರಾ, ನಾನೇನಾದ್ರೂ ಬಂದರೆ ಪರವಾಗಿಲ್ಲ ಅಂತ ಹೇಳಿದ್ರೆ ನಾಳೆ ಹೆಡ್ಲೈನ್ ಹೊಡೆಯೋದು, ಓ ರಾಮುಲುಗೆ ಆಹ್ವಾನ ನೀಡಿದ್ದಾರೆ ದಿನೇಶ್ ಗುಂಡೂರಾವ್ ಅಂತ ಹೇಳ್ಬಿಡ್ತೀರಾ, ಅದೇ ಹೇಳ್ಬಿಡ್ತೀರಾ.
ನಿಮ್ಮ ಪಕ್ಷದವರೇ ಹೇಳಿಕೆ ಕೊಡ್ತಾರೆ ಸರ್, ನಿಮ್ಮ ಪಕ್ಷದ.
ಇರ್ಬೋದು. ನಾನು ನೋಡಿ, ನಮ್ಮ ಪಕ್ಷಕ್ಕೆ ಯಾರಾದರೂ ಒಳ್ಳೆಯವರು ಪಕ್ಷದ ಸಿದ್ಧಾಂತ ನಂಬಿಕೊಂಡು ಜನಸೇವೆ ಮಾಡೋರು ಬಂದರೆ ದೊಡ್ಡವರೇ ಆಗಿರ್ಬೋದು, ಚಿಕ್ಕವರೇ ಆಗಿರ್ಬೋದು, ಸೇರಿಸ್ಕೊಳ್ತೀವಪ್ಪ. ಅದರಲ್ಲಿ ಯಾರೇ ಆಗಿರ್ಬೋದು, ಅದರಲ್ಲಿ ಏನು ಅದೇನು ರಾಜಕೀಯ ಪಕ್ಷದ ರಾಜಕೀಯ ಚಟುವಟಿಕೆ ಅದೊಂದು ಅಂಗ ಭಾಗ ತಾನೇ ಇದ್ದೇ ಇರ್ತದೆ ಅದು.